ನಮಸ್ಕಾರ, Ganesh Kasaragod, N K R T ವಿಗಾಗಿ ಈ ಕಾರ್ಯಕ್ರಮ. ಕಾರ್ಯಕ್ರಮದ ಹೆಸರು ಡಾಕ್ಟರ್ ಸಿನಿಮಾ. ಹಳೆಯ ಸಿನಿಮಾಗಳನ್ನು ಡೆಸೆಕ್ಟ್ ಮಾಡಿ ನಿಮ್ಮ ಮುಂದೆ ಹೇಳುವಂಥ ಒಂದು ಕಾರ್ಯಕ್ರಮ ಇದು. ತುಂಬ ರೇರಾದ ವಿಷಯಗಳನ್ನೆಲ್ಲ ಸಂಗ್ರಹಿಸ್ಕೊಂಡು ಬರ್ತಾಯಿದ್ದೀನಿ. ಈ ವಾರ ನಾನು ತಗೊಂಡು ಬಂದಿರುವಂಥ ಸಿನಿಮಾದ ಹೆಸರು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಜೀವನ ಚೈತ್ರ.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ಇದು ಯಾಕೆ ಪ್ರಮುಖವಾದ ಒಂದು ಸಿನಿಮಾ ಆಗುತ್ತೆ ಅಂತ ಹೇಳಿದರೆ, ಇದು ಬೇರೆ ಬೇರೆ ಕಾರಣಕ್ಕಾಗಿ, ಒಂದು ಎರಡಲ್ಲ. ಒಂದು ಕಾರಣ ಏನಂದರೆ, ಪರಶುರಾಮ ಚಿತ್ರದ ನಂತರ ರಾಜ್ಕುಮಾರ್ ಒಂದು ಮೂರು ವರ್ಷ ಗ್ಯಾಪ್ ತಗೊಂಡ್ಬಿಟ್ರು. ತ್ರೀ ಇಯರ್ಸ್ ಯಾವತ್ತೂ ಹಾಗೆ ಮಾಡಿದವರಲ್ಲ ಅಣ್ಣವರು. ಮೂರು ವರ್ಷ ಅಂದರೆ ಪರಶುರಾಮ ಆದಮೇಲೆ ಸಾಮಾನ್ಯವಾಗಿ ಒಂದು ವರ್ಷದಲ್ಲಿ ಎರಡು ಫಿಲ್ಮು ಅಥವಾ ಎರಡು ವರ್ಷದಲ್ಲಿ ನಾಲ್ಕೈದು ಫಿಲ್ಮ್ ಈ ಥರ ರಿಲೀಸ್ ಆಗ್ತಾಯಿದ್ದಂಥ ಅಣ್ಣವರ ಸಿನಿಮಾ ಇದ್ದಕ್ಕಿದ್ದಾಗೆ ಮೂರು ವರ್ಷ ಸೈಲೆಂಟ್ ಆಗಿಬಿಟ್ರು. ಯಾಕೆ ಏನು ಅಂತೇಳಿ ಈ ಕ್ಷಣದವರೆಗೆ ಯಾರಿಗೂ ಗೊತ್ತಿಲ್ಲ. ಕೆಲವರು ಹೇಳುವ ಪ್ರಕಾರ ಪರಶುರಾಮ ಸಿನಿಮಾದ ಸೋಲು ಅವರನ್ನು ಕಂಗೆಡಿಸ್ಬಿಡ್ತು ಅಂತೇಳಿ. ಅದು ಹಾಗೆ ಅನಿಸಲ್ಲ. ಸೋಲು ಅಂದರೆ ಏನು? ಲಾಭ ಮಾಡದಿರುವುದು ಸೋಲಲ್ಲ, ಲಾಭದಲ್ಲೇ ಇದೆ. ಪರಶುರಾಮ ಸಿನಿಮಾ ಲಾಭದಲ್ಲೇ ಇತ್ತು. ಆದರೂ ಯಾಕೋ ಮನಸ್ಸಿಗೆ ಹಚ್ಕೊಂಡ್ಬಿಟ್ರು ಅಣ್ಣವರು, ಸಿನಿಮಾಕ್ಕೆ ಮನಸ್ಸು ಮಾಡಲೇ ಇಲ್ಲ. ಇದೇನಾಯಿತು, ದೊಡ್ಡ ರೀತಿ ಅಭಿಮಾನಿಗಳು ಅದನ್ನು ಸ್ವೀಕಾರ ಮಾಡಿಕೊಂಡ್ರು. ಯಾಕೆ ಹೀಗಾಯಿತು, ಅಣ್ಣವರು ಯಾಕೆ ಸೈಲೆಂಟ್ ಆಗಿದ್ದಾರೆ, ನಮಗೆ ವರ್ಷದಲ್ಲಿ ಒಂದು ಎರಡು ಸಿನಿಮಾದ ನೋಡುವಂಥ ಅವಕಾಶ ಸಿಗ್ತಾಯಿತ್ತು, ಈಗ ಇದ್ದಕ್ಕಿದ್ದಾಗ ಅಣ್ಣವರು ಸೈಲೆಂಟ್ ಆಗಿರೋದ್ರಿಂದ ಯಾಕೆ ಹೀಗಾಯಿತು ಅಂತೇಳಿ. ನಮ್ಮ ಈಗಿನ ಕಾಲದಲ್ಲಿ ನಮ್ಮ ನಟರು ಏನು ಸೂಪರ್ ಸ್ಟಾರ್ ಆದ ಕೂಡಲೇ ನಾಲ್ಕು ವರ್ಷಕ್ಕೋ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದು ಸಿನಿಮಾ ಮಾಡ್ತಾರೆ. ಆ ಕಾರಣ ಅಲ್ಲ ರಾಜ್ಕುಮಾರ್ ಅವರು ಆ್ಯಕ್ಟ್ ಮಾಡದಿರುವುದಕ್ಕೆ, ಈ ತ್ರೀ ಇಯರ್ಸ್ ಗ್ಯಾಪಿಗೆ ಆ ಕಾರಣ ಅಲ್ಲ. ಈಗಿನವ್ರದ್ದು ಏನಂದರೆ, ತಮಾಷೆಯಾಗಿ ಹೇಳಬೇಕು ಅಂತಂದರೆ, ಕೋಟಿಗಟ್ಟಲೆ ಸಂಪಾದನೆ ಇದೆ, ಆ ಸಂಪಾದನೆ ಯಾವ ರೀತಿಯಲ್ಲಿ ಖರ್ಚು ಮಾಡೋದಪ್ಪ? ಒನ್ ಬೈ ಒನ್ ಸಿನಿಮಾ ವರ್ಷ ವರ್ಷದಲ್ಲಿ ಒಂದು ಎರಡು ಸಿನಿಮಾ ಮಾಡಿದರೆ ಗ್ಯಾಪ್ ಗ್ಯಾಪೇ ಇರಲ್ಲ, ಅದನ್ನು ಖರ್ಚು ಮಾಡಲಿಕ್ಕೆ ಎಂಜಾಯ್ ಮಾಡಲಿಕ್ಕೆ ಆಗಲ್ಲ. ಈಗ ನಾಲ್ಕು ವರ್ಷಕ್ಕೆ ಒಂದು ಸಲ ಒಂದು ಸಿನಿಮಾ ಮಾಡಲಿಕ್ಕೆ ಹೊರಟ್ರೆ ಸೊ ಕೋಟಿಗಟ್ಟಲೆ ಏನು ಸಂಪಾದನೆ ಮಾಡಿರ್ತಾರೋ ಅದನ್ನು ಎಂಜಾಯ್ ಮಾಡೋ ಅಂತ ತಮಾಷೆಯಾಗಿ ಹೇಳ್ಬೋದು. ಆದರೆ ಸೀರಿಯಸ್, ಯಾಕಂದರೆ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಈಗ ಸಿನಿಮಾ ಮಾಡದೆ ಸೈಲೆಂಟಾಗಿ ಇದ್ಬಿಟ್ರೆ ಇಂಡಸ್ಟ್ರಿಗೆ ಹೊಡೆತ ಬಿಡ್ತಂತ ಒಂದು ಎಲ್ಲರೂ ಹೇಳುವಂಥ ಮಾತುಗಳು.
ಅಣ್ಣವರ ವಿಚಾರಕ್ಕೆ ಬರೋದಿದ್ದರೆ ಇದು ಯಾವ ಕಾರಣವೂ ಅಲ್ಲ, ಮೂರು ವರ್ಷ ಗ್ಯಾಪ್. ದೊಡ್ಡ ಕೋಲಾಹಲ ಆಯಿತು ಇಡೀ ಕರ್ನಾಟಕದಲ್ಲಿ. ದೊಡ್ಡ ರೀತಿಯಲ್ಲಿ ಬೆಳೆದಿತ್ತಲ್ವ ನಮ್ಮ ರಾಜ್ಕುಮಾರ್ ಅವರ ಅಭಿಮಾನಿ ಸಂಘ. ಎಲ್ಲ ಊರಿನಲ್ಲೂ ಅಭಿಮಾನಿಗಳ ಸಂಘ ಇತ್ತು. ಅವರೆಲ್ಲ ಬಂದು ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಗಲಾಟೆ ಅಂದರೆ ನೀವು ಆ್ಯಕ್ಟ್ ಮಾಡಲೇಬೇಕು, ಮನೆ ಮುಂದೆ ಕೂತ್ಕೊಂಡ್ಬಿಟ್ರು, ಧರಣಿ ಕೂತ್ಕೊಂಡ್ಬಿಟ್ರು. ಕೆಲವರು ಮನೆ ಮುಂದೆ ಬಂದ್ಬಿಟ್ಟು ಕೈ ಕೊಯ್ದುಬಿಟ್ರು, ರಕ್ತ. ಅದನ್ನೆಲ್ಲ ಅಣ್ಣವರು ನೋಡ್ತಾ ಇದ್ದಾರೆ, ಏನಾಗ್ತಾಯಿದೆ, ಯಾಕಿದು ಇಷ್ಟೊಂದು ಪ್ರೀತಿ ಇದೆಯಾ ನನ್ನ ಮೇಲೆ? ಅದಕ್ಕಾಗಿಯೇ ರಾಜ್ಕುಮಾರ್ ಹೇಳಿರೋದು ಅಭಿಮಾನಿ ದೇವರುಗಳು ಅಂತ. ಅಭಿಮಾನಿಗಳನ್ನು ದೇವರ ರೂಪದಲ್ಲಿ ನೋಡಿದ ಅಣ್ಣವರು ಆಗ ಅಲ್ಲಿ ಏನು ಕಾಮೆಂಟ್ ಮಾಡಲಿಕ್ಕೆ ಹೋಗಿಲ್ಲ. ಸೀದಾ ಅದೇ ನಾನು ಹೇಳಿದ್ನಲ್ಲ, ಒಂದು ಅವರ ಬಂಗ್ಲ, ಸದಾಶಿವ ಬಂಗ್ಲ, ಸದಾಶಿವನಗರದ ಬಂಗ್ಲ, ರಾಜ್ಕುಮಾರ್ ವಾಸ ಇದ್ದಂತಹ ದೊಡ್ಡ ಮನೆ, ಅಲ್ಲಿ ಟೆರೆಸ್ಸಿಗೆ ಬಂದ್ಬಿಟ್ಟು ಕೈ ಆಡಿಸ್ಕೊಂಡು ಅಲ್ಲಿ ಸಾವಿರಾರು ಜನ ಅಭಿಮಾನಿಗಳು ಸೇರಿಕೊಂಡಿದ್ದಾರೆ. ಇಡೀ ಮನೆ ಮುಂದೆ ಅಲ್ಲಿ ಮನೆ ಅದೆಲ್ಲ ಹುಲ್ಲು ಹಾಸಿದ ಮೇಲೆ ಎಲ್ಲ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆಲ್ಲ ಸೇರಿಕೊಂಡು ಅಣ್ಣವರು ಒಂದು ಅಭಯಸ್ತ ಕೊಟ್ಟರು, ನಾನು ಆ್ಯಕ್ಟ್ ಮಾಡ್ತೀನಿ. ಅದಕ್ಕೂ ಮೊದಲು ಏನಾಗಿದೆ, ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳಿದ ಮೇಲೆ ಸಮಸ್ಯೆ ಶುರುವಾಯಿತು. ಮತ್ತು ಮತ್ತು ರಾಜ್ಕುಮಾರ್ ಅವರ ಏನೋ ಕಾರಣ ಇರ್ಬೋದು, ಎಂಥದ್ದು ಏನೋ ಅನಾರೋಗ್ಯ ಪೀಡಿತರಾಗಿದ್ದಾರೆ ಅಥವಾ ಏರುಪೇರಾಗಿದೆ ಆರೋಗ್ಯದಲ್ಲಿ, ಇಂಥದ್ದೆಲ್ಲ ಶುರುವಾಯಿತು. ಯಾವ ಮಟ್ಟಕ್ಕಂದರೆ ರಾಜ್ಕುಮಾರ್ ಅಲ್ಲಿಲ್ಲ, ಮನೆಯಲ್ಲಿಲ್ಲ, ಎಲ್ಲೋ ಹೋಗಿದ್ದಾರೆ ಅಂತೇಳಿ. ತಕ್ಷಣ ನಮ್ಮ ಕೆಲವು ನಟರ ಜೀವನದಲ್ಲಿ ಹಾಗೆ ನಡೆದಿದೆ. ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ಟಿ ವಿಯಲ್ಲಿ ನಾನಿನ್ನೂ ಬದುಕಿದ್ದೀನಿ ಮಾರಾಯರೇ, ನಾನಿನ್ನೂ ಜೀವಂತವಾಗಿದ್ದೀನಿ, ನೀವೇನೂ ಯೋಚನೆ ಮಾಡಬೇಡಿ ಅಂತ ಸುಳ್ಳು ಸುದ್ದಿ ಹಬ್ಬಿಡುತ್ತದೆ. ಅಂಥ ಸುಳ್ಳು ಸುದ್ದಿ ರಾಜ್ಕುಮಾರ್ ಬಗ್ಗೆನೂ ಹರಡುತ್ತು. ಹಾಗಾಗಿ ರಾಜ್ಕುಮಾರ್ ಆ ಕಾಲದಲ್ಲಿ ಏನು ಮಾಡಿದರು, ದೂರದರ್ಶನಕ್ಕೆ ಹೋಗಿ ನಿಂತು ತೆರೆ ಮೇಲೆ ಕಾಣಿಸ್ಕೊಂಡ್ರು, ವಿಷಯ ಹೇಳಿದರು, ಹೀಗೀಗಾಗಿದೆ, ಸೊ ಆ್ಯಕ್ಟ್ ಮಾಡಲಿಲ್ಲ, ಅಭಿಮಾನಿಗಳ ಕೊರಗು ತುಂಬ ಇದೆ, ಒತ್ತಡ ಇದೆ, ಸೊ ನಾನು ಮಾಡಲೇಬೇಕಾಗಿದೆ, ನಾನು ಆ್ಯಕ್ಟ್ ಮಾಡ್ತೀನಿ ಮುಂದೆ, ಆ್ಯಕ್ಟ್ ಮಾಡೋದು ಮಾತ್ರ ಅಲ್ಲ, ನಾನು ಈಗ ಈಗ ಜೀವಂತವಾಗಿದ್ದೇನೆ ಎನ್ನುವುದನ್ನು ಅಭಿಮಾನಿಗಳಿಗೆ ತೋರಿಸಲೇಬೇಕಾಗಿ ಈಗ ನಿಮ್ಮ ಮುಂದೆ ಬಂದಿದ್ದೇನೆ ಅಂತೇಳಿ ಹೇಳುವಂಥ ಪ್ರ ಪ್ರಸಂಗ ಬಂತು. ಅದನ್ನು ಹೇಳಿದರು ಕೂಡ. ಅದು ರಾಜ್ಕುಮಾರ್ ಜೀವನದಲ್ಲಿ ಅದೊಂದು ಮಹತ್ವದ ಬೆಳವಣಿಗೆನೇ. ಯಾವತ್ತೂ ನಾನು ನಾನು ಜೀವಂತವಾಗಿದ್ದೀನಿ, ನಾನು ಇದ್ದೀನಿ, ಇನ್ನೂ ಇದ್ದೀನಿ, ಇನ್ನೂ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳೋದಿದೆಯಲ್ಲ, ಅದು ಸಾಮಾನ್ಯವಾಗಿ ಬೇರೆ ನಟರು ಕೆಲವರು ಮಾತ್ರ ಇತ್ತೀಚೆಗೆ, ಇದೆ ಉದಾಹರಣೆಗೆ ದ್ವಾರಕೀಶನ್ನ ಹೇಳ್ಬೋದು. ದ್ವಾರಕೀಶ ಸುಳ್ಳು ಸುದ್ದಿ ಹಬ್ಬಿತ್ತು, ಅವರು ಏನೋ ಆದರೂ ಅವರು ಸಮಸ್ಯೆ ಆಗಿದೆ ಅಂತೇಳಿ. ಬಟ್ ಅವರು ದ್ವಾರಕೀಶ್ ಕೂಡ ಕ್ಯಾಮ್ರಾ ಮುಂದೆ ಬಂದು ಹೇಳಿದರು ಅದನ್ನು, ಇಡೀ ವಿಡಿಯೋ ಕೂಡ ಬಿಟ್ಟಿದ್ದರು, ಫೇಸ್ಬುಕ್ಕು, ಟ್ವಿಟ್ಟರ್ ಎಲ್ಲೆಲ್ಲೋ ಹೊರಟೋಗಿತ್ತು. ರಾಜ್ಕುಮಾರ್ ದೂರದರ್ಶನ ಆ ಕಾಲದಲ್ಲಿ ಇದರಿಂದ ದೂರದರ್ಶನಕ್ಕೆ ಹೋಗಿ ಮಾತಾಡಿದರು.
ಸೊ ಅಲ್ಲಿಗೆ ಮನೆಯಲ್ಲಿ ಬಂಗ್ಲಾಲಿ ಕೂತ್ಕೊಂಡು ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೇ ಮಾಡಿದ್ದು. ಆಗ ಶುರುವಾದ್ದೇ ಜೀವನ ಚೈತ್ರ ಸಿನಿಮಾ. ಜೀವನ ಚೈತ್ರ ಸಿನಿಮಾ ಶುರುವಾಗುವ ಮೊದಲು ಪಾರ್ವತಮ್ಮ ರಾಜ್ಕುಮಾರ್ ಅದರ ಬೆನ್ನೆಲುಬು. ಟೋಟಲಿ ರಾಜ್ಕುಮಾರ್ ಅವರ ಲೈಫಲ್ಲಿ ಬೆನ್ನೆಲುಬಾಗಿ ನಿಂತವರು ಪಾರ್ವತಮ್ಮ ರಾಜ್ಕುಮಾರ್ ಅವರು. ಅವರು ಯಾವಾಗಲೂ ಪ್ರತಿ ಸಂದರ್ಭದಲ್ಲಿ ಮನೆಯಿಂದ ಹೊರಗೆ ಹೋಗುವ ಒಂದು ಚಿಕ್ಕ ಮಗು ಒಂದು ಕೈಯಲ್ಲಿ, ಒಂದು ಪುಸ್ತಕ ಒಂದು ಕೈಯಲ್ಲಿ, ಯಾವುದೋ ಒಂದು ಕಾದಂಬರಿ. ಇದು ಪಾರ್ವತಮ್ಮ ನಾವು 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 ಕಣ್ಣಾರೆ ನೋಡಿದಂಥ ದೃಶ್ಯ. ಕಾದಂಬರಿ ಎಲ್ಲೆಲ್ಲಿ ಬಿಡುವು ಸಿಗುತ್ತೋ ಅಲ್ಲೆಲ್ಲ ಕೂತ್ಕೊಂಡು ಕಾದಂಬರಿ ಓದ್ತಾಯಿದ್ರು. ಸೊ ಕಾದಂಬರಿ ಓದ ಇದಿದೆಯಲ್ಲ ಅವರ ಹವ್ಯಾಸ ಒಳ್ಳೊಳ್ಳೆ ಸಿನಿಮಾ ಬರಲಿಕ್ಕೆ ಕಾರಣ ಆಯಿತು.
ಅಯ್ಯಯ್ಯೋ, ಇದು ತುಪ್ಪ ಸಾರಲ್ಲ. ಅಷ್ಟೊಂದು ತುಪ್ಪ ಕುಡಿದ್ರೆ ನನ್ನ ಹೊಟ್ಟೆಗತಿ ಏನಾಗಬೇಕು?
ಇನ್ನೊಂದು ಏನಂದರೆ, ಈ ಜೀವನ ಚೈತ್ರಕ್ಕೆ ಸಂಬಂಧಪಟ್ಟು ಅವರು ಒಂದು ಆಯ್ಕೆ ಮಾಡಿಕೊಂಡ ಕಾದಂಬರಿ ವಿಶಾಲಾಕ್ಷಿ ದಕ್ಷಿಣಾಮೂರ್ತಿ ಇವರ ಕಾದಂಬರಿನ ಆಯ್ಕೆ ಮಾಡಿಕೊಂಡಿದ್ದು. ಕಾದಂಬರಿಯ ಟೈಟಲ್ ಜೀವನ ಚೈತ್ರ, ಆದರೆ ಸಿನಿಮಾಕ್ಕೆ ಸಂಬಂಧಪಟ್ಟು ಬೇರೆ ಟೈಟ್ಲ್ ಇಡೋಣ ಅಂತೇಳಿ ಯೋಚನೆ ಮಾಡಿದಾಗ ಅವರಿಗೆ ಒಂದು ಟೈಟ್ಲ್ ಹೊಳೀತು, ಅದು ಸಿಂಹಾದ್ರಿಯ ಸಿಂಹ ಅಂತೇಳಿ. ಅದರಲ್ಲಿ ಸಿಂಹ, ಸಿಂಹಾದ್ರಿ, ಅವರ ಮನೆಯ ಹೆಸರು ಸಿಂಹಾದ್ರಿ ಅಂತೇಳಿ ಜೀವನ ಚೈತ್ರ ಸಿನಿಮಾದಲ್ಲಿ. ಆ ಸಿಂಹಾದ್ರಿ ಸಿಂಹಾದ್ರಿಯ ಸಿಂಹ ಅಂತೇಳಿ ಟೈಟ್ಲು ಫಿಕ್ಸ್ ಆಯಿತು. ಪಾರ್ವತಮ್ಮನಿಗೆ ಇಷ್ಟ ಆಗಿತ್ತು, ಭರತಪ್ಪಣ್ಣನೂ ಲೈಕ್ ಮಾಡಿದರು. ಆದರೆ ಅಣ್ಣವರಿಗೆ ಇಷ್ಟ ಇಲ್ಲ, ರಾಜ್ಕುಮಾರಿಗೆ ಇಷ್ಟ ಆಗಿಲ್ಲ. ಒಬ್ಬ ಹೀರೋನನ್ನು ಮೆರೆಸುವಂಥ ಇದೊಂದು ಪದ್ಧತಿಯನ್ನು ನಿಲ್ಲಿಸಬೇಕು, ಬೇಡ, ಒರಿಜಿನಲ್ ಟೈಟಲನ್ನೇ ಇಟ್ಕೊಂಬಿಡೋಣ ಜೀವನ ಚೈತ್ರ ಅಂತೇಳಿ ಅಣ್ಣವರು ಹೇಳಿದರು. ಅಣ್ಣವರು ಹೇಳಿದ ಮೇಲೆ ಮುಗೀತು, ಅದು ಫೈನಲ್ ಡಿಸಿಷನ್, ತೀರ್ಪದು. ಸೊ ಆ ಕಾರಣಕ್ಕಾಗಿ ಸಿಂಹಾದ್ರಿಯ ಸಿಂಹವನ್ನು ಡ್ರಾಪ್ ಮಾಡಿ ಜೀವನ ಚೈತ್ರ ಸಿ ಟೈಟಲನ್ನು ಆ ಸಿನಿಮಾಕ್ಕೆ ಇಡಲಾಯಿತು.
ಅರಳಿದ ತನುವಿದು ಅಂದವೋ ಅಂದ, ನಲಿದಿರುವ ಮನವಿನ್ನು ಚಂದವೋ ಚಂದ.
ಈ ಸಿನಿಮಾದ ಡೈರೆಕ್ಟ್ರ್ ದೊರೆ ಭಗವಾನ್ ಜೋಡಿ. ದೊರೆ ಭಗವಾನ್, ಅದರಲ್ಲಿ ದೊರೆ ಒಬ್ಬರು, ಭಗವಾನ್ ಒಬ್ಬರು. ಭಗವಾನ್ ಕ್ಯಾಮ್ರಾಮನ್ ಆಗಿದ್ದವರು. ದೊರೈ ರಾಜ್ ಅವರು ಎಷ್ಟು ಆಪ್ತರಂದರೆ ರಾಜ್ಕುಮಾರ್ ಫ್ಯಾಮಿಲಿಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ರಾಜ್ಕುಮಾರ್ದು ಮಾಡಿರ್ಬೋದು ಅಂತ ಅನಿಸುತ್ತೆ. ಅಷ್ಟು ಹತ್ತಿರದವರು. ಎಲ್ಲೇ ಹೋದರೂ ಕೂಡ ರಾಜ್ಕುಮಾರ್ ಫ್ಯಾಮಿಲಿ ಜೊತೆ ಈ ಭಗವಾನ್ ಇದ್ದೇ ಇರ್ತಾಯಿದ್ರು. ನಾನು ತಿಳಿದ ಮಟ್ಟಿಗೆ ನಾನು ನೋಡಿದಾಗೆಲ್ಲ ಭಗವಾನ್ ಇದ್ದೇ ಇದ್ರು. ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಸ್ಟೇಜ್ ಮೇಲೆ ಭಗವಾನೇ ನಿರೂಪಣೆ ಮಾಡ್ತಾಯಿದ್ದಂತ. ಇದನ್ನೆಲ್ಲ ಸಾಕಷ್ಟು ನೋಡಿದವರು ನಾವು. ಅಂಥ ಭಗವಾನ್, ದೊರೆ ಭಗವಾನ್ ಇಬ್ಬರು ಸೇರಿಕೊಂಡು ಡೈರೆಕ್ಟ್ ಮಾಡಿದಂಥ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಿಲೀಸ್ ಆಯಿತು. ಈ ಸಿನಿಮಾ ಮುನ್ನೂರ ಅರವತ್ತಾರು ದಿನ ಓಡಿದೆ. Jeevana Chaitra three sixty six days ಈವಾಗ ಮೂರು ದಿನ ಓಡೋದು ಕಷ್ಟ ರೀ. ಮೂರು ದಿನ ಓಡಿಬಿಟ್ರೆ ಮೂರು ವಾರ ಓಡ್ದಂಗೆ ಅಂತ ಹೇಳ್ತಾರೆ. ಅಂದರೆ ಮೂರು ವಾರ, ಮೂರು ವಾರ ಅಂದರೆ ಹಾಗೆಲ್ಲ, ಸೋಮವಾರ, ಶುಕ್ರವಾರ, ಭಾನುವಾರ, ಸೋಮವಾರ ಅಷ್ಟೇ. ಆದರೆ ನಮ್ಮ ಅಣ್ಣವರ ಫಿಲ್ಮು ಮುನ್ನೂರ ಅರವತ್ತಾರು ದಿವಸ ಓಡ್ತು. ಜೀವನ ಚೈತ್ರ ಸಿನಿಮಾದ್ದು ಮೂಲ ಉದ್ದೇಶ ಪಾನ ನಿಷೇಧ, ಈ ಕುಡಿತ, ಸಾರಾಯಿ ಇದರ ನಿಷೇಧಕ್ಕೆ ಸಂಬಂಧಪಟ್ಟ ಸಬ್ ಸಬ್ಜೆಕ್ಟ್ ಇರುವಂಥ ಒಂದು ಥೀಮು. ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಬರುತ್ತೆ ಅದು ಸಬ್ಜೆಕ್ಟ್. ಆದರೆ ಇಡೀ ಸಿನಿಮಾದನ್ನು ಹೈಲೈಟ್ ಮಾಡಲಿಕ್ಕೆ ಹೊರಟರು ಪಾರ್ವತಮ್ಮ ರಾಜ್ಕುಮಾರ್ ಮತ್ತು ವರದಪ್ಪಣ್ಣ. ಯಾಕಂದರೆ ಹಲವು ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಪಟ್ಟಣ ಸೇರಿ ಎಲ್ಲ ಕುಡಿತಕ್ಕೆ ದಾಸರಾಗ್ಬಿಟ್ಟು ಫ್ಯಾಮಿಲಿನ ಫ್ಯಾಮಿಲಿಯೇ ಛಿದ್ರ ಆಗುವಂಥ ಪರಿಸ್ಥಿತಿ ಬಂದಿತ್ತು. ಅಂಥ ಸಂದರ್ಭದಲ್ಲಿ ಇಂಥ ಒಂದು ಸಿನಿಮಾ ಬೇಕು, ಮಾಡಬೇಕು, ಇದರಲ್ಲಿ ಇದನ್ನು ಕೂಡ ಅಡಕ ಮಾಡಬೇಕು ಅಂತೇಳಿ ಹೇಳ್ಕೊಂಡು ಆ ಪಾನ ನಿಷೇಧದ ಬಗ್ಗೆ ಸಬ್ಜೆಕ್ಟ್ ಇಟ್ಕೊಂಡು ಈ ಸಿನಿಮಾನ ಶುರು ಮಾಡಿದರು. ಅದರಲ್ಲಿ ಒಂದು ಕೆಲವು ಘಟನೆಗಳೆಲ್ಲ ಬರುತ್ತೆ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ನಿರೂಪಣೆ ಇದೆ, ಮನ ಮುಟ್ಟುವಂಥ ನಿರೂಪಣೆ ಅದರಲ್ಲಿ.
ನಿಮ್ಮ ಆಂಬಿಷನ್ನು ಲಕ್ಷ ಲಕ್ಷ ಸಂಪಾದನೆ ಮಾಡೋದು, ಆದ್ರೆ ನನ್ನ ಆಂಬಿಷನ್ನು ಜನಸೇವೆ ಮಾಡೋದು.
ಒಂದು ಯಾತ್ರೆ ಹೋಗ್ಬೇಕು ಅಂತ ಅವರ ಮಿಸಸ್ ತೀರ್ಕೊಂಡ್ಬಿಡ್ತಾರೆ, ಯಾತ್ರೆ ಹೋಗ್ಬೇಕು ಅಂತ ಹೋಗ್ತಾರೆ. ಆ್ಯಕ್ಸಿಡೆಂಟ್ ಆಗೋದು, ಆ್ಯಕ್ಸಿಡೆಂಟಲ್ಲಿ ಮರೆವು ಬರೋದು, ಮರೆವು ಆದಮೇಲೆ ವಾಪಸ್ ಬರೋದು, ವಾಪಸ್ ಬಂದಾಗ ಆ ಮನೆ ಯಾವ ರೀತಿ ಇತ್ತು, ಅವರ ಮಕ್ಕಳು ಯಾವ ರೀತಿ ಮನೆಯನ್ನು ನೋಡ್ಕೊಂಡಿದ್ದರು, ಎಲ್ಲ ಕುಡ್ತಾ ಕುಣಿತ ಎಲ್ಲ ನಡೀತಾ ಇತ್ತು. ಆಗ ಅಣ್ಣವರಲ್ಲಿ ಮುಂದೆ ಬಂದು ಆ ದೃಶ್ಯ ಇದೆಯಲ್ಲ, ಕಣ್ಣಿಗೆ ಕಟ್ಟುವಂಥ ದೃಶ್ಯ, ಅದ್ಭುತ ಅದ್ಭುತ ಅದ್ಭುತ, ಯಾವತ್ತೂ ಮರೆಯುವಂಥದ್ದಲ್ಲ. ಯಾವಾಗ ನಾವು ಭಕ್ತ ಪ್ರಹ್ಲಾದದಲ್ಲಿ ಲಾಸ್ಟ್ ಸೀಕ್ವೆನ್ಸಲ್ಲಿ ಅಣ್ಣವರು ಬಂದು ಪ್ರಹ್ಲಾದನ ಜೊತೆ ಸಂಭಾಷಣೆ ಮಾಡ್ತಾರಲ್ಲ, ಅದು ಎಷ್ಟು ಎಫೆಕ್ಟಿವ್ ಆಗಿದೆಯೋ ಈ ಸೀಕ್ವೆನ್ಸು ಕೂಡ ಅಷ್ಟೇ ಇರ್ತದೆ. ಮೀನಾಕ್ಷಿ ಅಂತ ಹೇಳುವಂಥ ಡೈಲಾಗ್ ಇದೆಯಲ್ಲ, ಅದು ಯಾರೇ ಖಂಡಿತ ಸಿನಿಮಾ ನೋಡಿದ್ರೆ ಯಾರೂ ಮರೆಯುವಂಥದ್ದಲ್ಲ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಹೀಗೆ ಸುಮ್ಮನೆ ಹೀಗೆ ಟಿ ವಿಯಲ್ಲಿ ನೋಡಿದರೂ ಕೂಡ ಅದು ಮನಸ್ಸಲ್ಲಿ ಅಚ್ಚೊತ್ತಿ ಬಿಡ್ತದೆ ಅಂಥ ಒಂದು ಸಿನಿಮಾ. ಆ ಸಂದರ್ಭದಲ್ಲಿ ಏನಾಯ್ತಂದರೆ, ಇವರು ಸಿನಿಮಾ ರಿಲೀಸ್ ಆಗಿದೆ, ಪಾನ ನಿಷೇಧದ ಬಗ್ಗೆ ಸಬ್ಜೆಕ್ಟ್ ಇರೋದು ಎಲ್ಲ ಆಯಿತು. ಆದರೆ ಅಣ್ಣವರು ಯಾವುದೋ ಒಂದು ಸಾರಾಯಿ ಕಂಪನಿ ಅಥವಾ ಒಂದು ಡ್ರಿಂಕ್ಸ್ ಶಾಪನ್ನು ಓಪನ್ ಮಾಡಲಿಕ್ಕೆ ಒಪ್ಕೊಂಡಿದ್ದರು. ಸಂಬಂಧಪಟ್ಟವರು ಯಾರೋ, ಅವರಿಗೆ ಇದೆಲ್ಲ ಐಡಿಯಾ ಇಲ್ಲ, ಅವರ ಮೂಲ ಕಸುಬು ಏನಿದೆಯೋ ಅದಕ್ಕೆ ಸಂಬಂಧಪಟ್ಟು ಒಪ್ಪಿಗೆ ಕೊಟ್ಟಿರೋದು. ಒಪ್ಪಿಗೆ ಕೊಟ್ಟು ಬರ್ತೇನೆ ಅಂತ ಹೇಳಿದರು. ಆದರೆ ಇಲ್ಲಿ ನಡೆದಿರೋದೇ ಬೇಡ, ಒಂದು ಸಿನಿಮಾ ಇಡೀ ಜೀವನವನ್ನೇ ರೀ ಇದು ಮಾಡ್ತಾಯಿದೆ ಅಂತೇಳಿ ಹೇಳಿದಾಗ ಅದನ್ನು ಮತ್ತೆ ಇವರು ಹೋಗಿ ಸಾರಾಯಿಗೆ ಅಂಗಡಿಯನ್ನು ಓಪನ್ ಮಾಡಿದರೆ ಹೇಗಿರ್ತದೆ, ತುಂಬ ಕಾಂಟ್ರವರ್ಸಿ ಸಬ್ಜೆಕ್ಟ್ ಆಗಿರ್ತದೆ ಅಂತೇಳಿ ಒಬ್ಬರಿಗೆ ಅನ್ನಿಸ್ತು, ಎಲ್ರಿಗೂ ಅಲ್ಲ. ಸಾಮಾನ್ಯವಾಗಿ ಯಾರೂ ಯೋಚನೆ ಮಾಡಿರಲಿಲ್ಲ. ಅವರು ಮದರ್ ಡೈರಿಯ ಆಗಿನ ಪ್ರೆಸಿಡೆಂಟ್ ಆಗಿರುವಂತಹ ಪ್ರೇಮನಾಥ್ ಅಂತೇಳಿ, ಪ್ರೇಮನಾಥ್ ಆ ಕುಟುಂಬಕ್ಕೆ ತುಂಬ ಹತ್ತಿರದವರು ಪ್ರೇಮನಾಥ್ ಅಂತೇಳಿ. ಎಷ್ಟು ಹತ್ತಿರದವರು ಅಂದರೆ ಏನು ಏನು ಕಾರಣಗಳಿಲ್ಲ, ಸುಮ್ಮನೆ ಒಂದು ಆತ್ಮೀಯತೆ ಅಷ್ಟೇ. ಅವರು ಅವ್ರ ಮನೆಯಲ್ಲೇ ಇರೋದು, ಅವ್ರ ಮನೆಗೆ ಹೋಗೋದು, ಅಣ್ಣವ್ರ ಜೊತೆ ಮಾತಾಡೋದು, ಪಾರ್ವತಮ್ಮನ ಜೊತೆ, ಎಲ್ಲ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಜೊತೆ ತುಂಬ ಚೆನ್ನಾಗಿದ್ದರು, ಸಂಬಂಧ ಇಟ್ಕೊಂಡಿದ್ರು. ಅವರಿಗೆ ಇದು ಸಿನಿಮಾ ಒಂದು ಹೇಳ್ತದೆ, ಇವರು ಇನ್ನೊಂದು ಮಾಡ್ತಾಯಿದ್ದಾರೆ, ಅದು ಸರಿ ಹೋಗಲ್ಲ ಅಂತೇಳಿ ಅನ್ನಿಸ್ತು. ಪ್ರೇಮನಾಥ್ ಸೀದಾ ರಾಜ್ಕುಮಾರ್ ಮನೆಗೆ ಹೋಗ್ತಾರೆ, ಆದದ್ದಾಗಲಿ ಅಂತ. ನಾನು ಯಾಕೆ ಹೇಳಲಿ ಅಂತ ಅವರಿಗೆ ಸ್ವಲ್ಪ ಭಯ ಇತ್ತು, ನಾನು ಹೇಳಿ ಯಾಕೆ ಸುಮ್ಮನೆ ನೋವು ಮಾಡಬೇಕು ಅವರಿಗೆ ಅಂತೇಳಿ. ಆದರೆ ಇದು ಕೈ ಮೀರಿದ್ದು, ನಾನು ಹೇಳಲೇಬೇಕು ಅವರಿಗೆ. ಆ ಯಾವುದು ಲಿಕ್ಕರ್ ಶಾಪು ಓಪನ್ ಮಾಡೋದಿದೆಯಾ ಅಥವಾ ಲಿಕ್ಕರ್ ಕಂಪೆನಿ ಓಪನ್ ಮಾಡೋದಿದೆಯಾ, ಅದನ್ನು ಇನಾಗ್ರೇಷನನ್ನು ತಡಿಬೇಕು, ಅಣ್ಣವರು ಅಲ್ಲಿಗೆ ಹೋಗಬಾರ್ದು ಎಂಬ ನಿರ್ಣಯಕ್ಕೆ ಬಂದು ಮನೆಗೆ ಹೋಗ್ತಾರೆ. ದೊಡ್ಡ ಮನೆಗೆ ಹೋಗಿ ಅಣ್ಣವ್ರ ಹತ್ರ ವಿಷಯ ಹೇಳ್ತಾರೆ. ಇದು ಏನೇನಾಯಿತು ಅಲ್ಲಿ, ಯಾವ ಯಾವುದರ ಬಗ್ಗೆ ಅವರಿಬ್ಬರು ಮಾತಾಡಿದರು, ಡಿಸ್ಕಷನ್ ಹೇಗೆ ಆಯಿತು, ಇದೆಲ್ಲ ವಿವರ ನಾನು ಹೇಳೋಕ್ಕಿಂತ ಪ್ರೇಮನಾಥ್ ಅವರೇ ಹೇಳಿದ್ದಾರೆ. ಅದು ವಾಯ್ಸ್ ರೆಕಾರ್ಡ್ನಲ್ಲಿ ನಿಮ್ಮ ಮುಂದೆ ಬರುತ್ತೆ. ಈಗ ಪ್ರೇಮನಾಥ್ ಅವರು ಮಾತಾಡ್ತಾರೆ.
ನಾನು ಹೇಳಬೇಕಾಗಿರೋ ವಿಚಾರ, ಜೀವನ ಚೈತ್ರ ಬಿಡುಗಡೆಯಾದ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯ ಸಂದರ್ಭದಲ್ಲಿ ಹಾಗೂ ಆ ಚಿತ್ರದ ಒಂದು ಜನಪ್ರಿಯತೆ, ಅದನ್ನು ಮಾಡಿದ ಪ್ರಭಾವ ಹಾಗೂ ಅದೇ ಸನ್ನಿವೇಶದಲ್ಲಿ ರಾಜ್ಕುಮಾರ್ ಅವರ ಕುಟುಂಬದಲ್ಲಿ ಆದ ಒಂದು ಮಹತ್ತರ ಘಟನೆ, ಅದು ಅದ್ರ ಬಗ್ಗೆ ವಿವರವನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಅವರು ಒಂದು ಲಿಕ್ಕರ್ ಫ್ಯಾಕ್ಟ್ರಿಯನ್ನು ಬೆಂಗಳೂರು ಸಮೀಪದ ಬೆಂಗಳೂರು ಸಮೀಪದಲ್ಲಿ ಒಂದು ನಿರ್ಮಾಣ ಮಾಡಿರ್ತಾರೆ. ಅದರ ಉದ್ಘಾಟನೆಯನ್ನು ಪಾರ್ವತಮ್ಮನವರು ಒಪ್ಪಿ ಆ ಕಾರ್ಯಕ್ರಮನ ನಿಗದಿಯಾಗಿರ್ತಾರೆ. ಎಲ್ಲ ಒಂದು ದಿವಸ ಸಡನ್ನಾಗಿ ಎಲ್ಲ ಪೇಪರ್ನಲ್ಲೂ ಜಾಹೀರಾತು ಬರುತ್ತೆ. ಇದು ನೋಡಿ ನನಗೂ ಆ ದಿನ ಬೆಳಗ್ಗೆ ಕಸಿವಿಸಿ ಆಗುತ್ತೆ. ಸರಿ, ಆದರೆ ಏಕೆಂದರೆ ಅದು ಅವರ ಕುಟುಂಬದ ಒಂದು ವಿಚಾರ ಆದ್ರಿಂದ ಅಥವಾ ಕುಲ ಕುಲಬಾಂಧವರ ಒಂದು ಇದಾದ್ರಿಂದ ನಾನು ಏನು ಅದ್ರಲ್ಲಿ ಏನು ನಾವೇನು ಮಾಡೋದು ಅಂತ ಸುಮ್ಮನೆ ಆಗುತ್ತೀನಿ. ಆದರೆ ನನಗೆ ಒಂದು ಒಂಬತ್ತುವರೆ ಹಂಗೆ ಅಣ್ಣವರ ಮನೆಯಿಂದ ಆಪ್ತರ ಅಣ್ಣವರ ಆಪ್ತರೊಬ್ಬರು ನನಗೆ ಫೋನ್ ಮಾಡಿ ನೀವು ಅರ್ಜೆಂಟಾಗಿ ಭೇಟಿ ಮಾಡಬೇಕು ಅಂತ ನನಗೆ ಕರೆಸ್ಕೋತಾರೆ. ಪ್ರೇಮ್ ಅವರೇ, ನೀವು ಒಂದು ತಕ್ಷಣ ಒಂದು ಅರ್ಜೆಂಟಾಗಿ ಒಂದು ಕೆಲಸ ಮಾಡಬೇಕು, ಅಣ್ಣವರಿಗೆ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಈ ಏನು ಲಿಕ್ಕರ್ ಫ್ಯಾಕ್ಟ್ರಿ ಉದ್ಘಾಟನೆಗೆ ಹೋಗೋದು ಬೇಡ ಅಂತ ನೀವು ಅವ್ರಿಗೆ ಮನವೊಲಿಸ್ಬೇಕು. ಅವ್ರಿಗೆ ಅಮ್ಮ ಇದು ಎಲ್ಲರಿಗೂ ಅಮ್ಮನ ಹತ್ರ ನಾನು, ಅಮ್ಮ ನೋಡಿ ಇದು ವಿಚಾರ ಹೀಗಿದೆ, ಪಾತ್ರ ಚಿತ್ರ ಹಿಂಗೆ ಎಲ್ಲ ಟೀಕೆ ಮಾಡೋರು ಕೂಡ ಹೊಗಳ್ತಾ ಇದ್ದಾರೆ, ಇಂಥ ಸನ್ನಿವೇಶದಲ್ಲಿ ಹೋಗೋದು ನನಗೂ ಯಾಕೋ ಇಷ್ಟ ಇಲ್ಲ ಅಂತ. ಹೌದು ಕಣ, ನೀನು ಹೇಳೋದು ಸರಿ, ಆದರೆ ಒಪ್ಕೊಂಡ್ಬಿಟ್ಟಿದ್ದೀವಿ ನಾವು, ನಾನು ಅದನ್ನು ರದ್ದು ಮಾಡೋಕ್ಕಾಗಲ್ಲ. ಆಮೇಲೆ ಅದೇ ಕುಲಕಸುಬು, ಅವರೆಲ್ಲ ನಮಗೆ ವ್ಯವಹಾರದಲ್ಲಿರೋರು, ನೀನು ಇದಕ್ಕೆ ಇದು ಮಾಡಬೇಡ, ಅಡ್ಡ ಹಾಕ್ಬೇಡ ಅಂತ ಹೇಳ್ತಾರೆ. ಆಯಿತು ನಿಮ್ಮಿಷ್ಟ, ನೋಡಿ ಯೋಚನೆ ಮಾಡಿ ಅಂತ ಹೇಳಿಬಿಟ್ಟು ಹೊರಗಡೆ ಬರ್ತೀನಿ. ಇನ್ಮೇಲೆ ನನ್ನ ಮತ್ತು ಅಣ್ಣವರ ಸಂಬಂಧ ಇಲ್ಲದೋದ್ರೂ ಪರವಾಗಿಲ್ಲ, ಇದೊಂದು ಪ್ರಯತ್ನ ಹೇಳಿ ಇವತ್ತಿಂದ ನಾನು ಅವ್ರ ಮನೆಗೆ ಹೋಗೋದು ಅವ್ರಿಗಿಷ್ಟ ಆಗದೇ ಇದ್ರೂ ಪರವಾಗಿಲ್ಲ, ಇದನ್ನು ಹೇಳೋಣ ಅಂತ ಸೀದಾ ಅಣ್ಣವ್ರ ಮನೆಗೆ ಹೋಗ್ತೀನಿ. ಅಲ್ಲಿ ಹೋದರೆ ಅವರು ವರದಣ್ಣ ಮನೇಲಿ ಇದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ಹೋದಾಗ ಅಣ್ಣವರು ಮತ್ತು ವರದಣ್ಣವರು ಕೂತಿರ್ತಾರೆ. ನೋಡಿ ಬನ್ನಿ ಪ್ರೇಮ್ ಅಂತ ಹೇಳ್ಬಿಟ್ಟು ಕೂತ್ಕೊಳ್ಳಿ ಅಂಥೇಳಿ ನನಗೂ ಕಾಫಿ ಎಲ್ಲ ತರಿಸ್ತಾರೆ. ಆಮೇಲೆ ಇಲ್ಲ ನಾನೇನು ಮಾಡ್ತೀನಿ, ಇಲ್ಲ ಅಣ್ಣ ನನಗೆ ಭಾಳ ಟೆನ್ಷನ್ ಆಗಿರುತ್ತೆ ಅವಾಗ, ಇಲ್ಲ ಅಣ್ಣ ನಂದು ಊಟ ಆಗಿದೆ ಒಂದೂವರೆ ಅವಾಗ ಅವ್ರ ಮನೆ ಇವ್ರ ಹತ್ರ ನಾನು ಮಾತಾಡಿಲ್ಲ, ಅದು ಒಂದೂವರೆ ಗಂಟೆ. ಇಲ್ಲ ಅಣ್ಣ ನಂದು ಊಟ ಆಗಿದೆ ಅಂತ ನಾನು ಸುಳ್ಳು ಹೇಳಿ, ಯಾಕೆ ನನ್ನ ಮನಸ್ಸಲ್ಲಿ ಗೊಂದಲ ಭಾಳ ಯುದ್ಧ ನಡೀತಾ ಇರುತ್ತೆ. ಅವಾಗ ನಾನು ಫಸ್ಟ್ ಶುರು ಮಾಡೋದೇ ಇದು, ಅಣ್ಣ ಇವತ್ತಿಂದ ನನ್ನ ನಿಮ್ಮ ಸಂಬಂಧ ನಾನು ನಂದು ಕಟ್ಟಾಗ್ಬೋದು, ಆದರೂ ನಾನು ನಿಮಗೆ ಒಂದು ವಿಚಾರನ ನಿಮ್ಮ ಗಮನಕ್ಕೆ ತರಬೇಕು, ಒಂದು ಮುಟ್ಟಿಸ್ಬೇಕು, ಹಾಗೂ ಒಂದು ವಿನಂತಿ ಕೂಡ ಮಾಡ್ಕೋಬೇಕು. ಅದಾದ ನಂದೇನೂ ಸ್ವಾರ್ಥ ಇಲ್ಲ, ಆದರೆ ನಾನು ಒಬ್ಬ ನಿಮ್ಮ ಹಿತೈಷಿಯಾಗಿ ನಮ್ಮ ಲಕ್ಷಾಂತರ ಅಭಿಮಾನಿಗಳು ಒಂದು ಏನು ಬಯಸ್ತಾ ಇದ್ದಾರೆ ಅದನ್ನು ನಿಮಗೆ ಮುಟ್ಟಿಸ್ಬೇಕು ಅಂತ. ಅವ್ರಿಗೆ ಶಾಕ್ ಆಗುತ್ತೆ. ಫಸ್ಟ್ ಆಫ್ ಆಲ್ ಏನು ಸಂಬಂಧನೇ ಕಟ್ ಮಾಡ್ಕೋತೀನಿ ಅಂತಿದ್ದೀರಲ್ಲ, ಹಂಗೆ ಹೇಳ್ತಾರೆ, ಏನು ಸಂಬಂಧ ಕಟ್ ಮಾಡೋಂಥದ್ದು ಏನು ರೀ ಕಟ್ ಮಾಡ್ಕೊಳ್ಳೋದು, ಅಂಥದ್ದೇನು ರೀ ನೀವು ಮಾಡಿದ್ದೀರಾ, ಅಂಥದ್ದೇನಿಲ್ಲ. ಆಮೇಲೆ ಏನು ಬೇಕಾದರೂ ಹೇಳಿ ನೇರವಾಗಿ, ನನಗೇನು ಬೇಜಾರಿಲ್ಲ, ಹೇಳಿ ಪರವಾಗಿಲ್ಲ, ಸಂಬಂಧ ಗಿಂಬಂಧ ಕಟ್ ಮಾಡ್ಕೋತೀನಿ ಅಂತೆಲ್ಲ ಹೇಳಬೇಡಿ, ಹೇಳಿ ಅಂಥೇಳಿ ಅವರು ವರದಣ್ಣ ಇಬ್ಬರೂ. ಆಮೇಲೆ ನಾನು ಹೇಳ್ತೀನಿ, ಅಣ್ಣ ನೋಡಿ ನೀವು ಚಿತ್ರ ಬೇರೆ ವೈಯಕ್ತಿಕ ಬೇರೆ ನಿಜ. ಈ ಕಾರ್ಯಕ್ರಮಕ್ಕೆ ಅವ್ರ ಕುಲಬಾಂಧವರ ಒಂದು ಕಾರ್ಯಕ್ರಮ ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಹೋಗೋದು ನನಗೂ ಸೇರಿ ಯಾವ ಅಭಿಮಾನಿಗಳಿಗೂ ಅಥವಾ ಕನ್ನಡದ ಕನ್ನಡ ನಾಡಿನ ಜನತೆಗೂ ಕೂಡ ಅದು ಇಷ್ಟ ಆಗ್ತಾ ಇಲ್ಲ. ನಿಮ್ಮ ವಿರೋಧಿ ವಿರೋಧ ಮಾಡಿದಂಥವರೇ ನಿಮ್ಮ ಬಗ್ಗೆ ನೋಡಿ ಇಷ್ಟೆಲ್ಲ ಹೊಗಳ್ತಾ ಇದ್ದಾರೆ, ಆ ಚಿತ್ರದ ಬಗ್ಗೆ ಹೊಗಳ್ತಾ ಇದ್ದಾರೆ. ನೀವು ಹಿಂದೆ ಎಲ್ಲ ಟೀಕೆ ಬಂದಾಗೆಲ್ಲ ನೀವು ನೊಂದ್ಕೊಂಡಿದ್ದೀರ, ಯಾಕೆಂದರೆ ಕೆಲವು ಅನಗತ್ಯ ಟೀಕೆ ಬಂದಾಗ, ಸುಳ್ಳು ಟೀಕೆಗಳು ಬಂದಾಗಲೂ ಕೂಡ ನೀವು ಬೇಜಾರಾಗಿತ್ತು. ಆದರೆ ಅಂಥ ಕಡೆ ಕೂಡ ನಿಮ್ಮಲ್ಲಿ ಈಗ ನಿಮ್ಮ ಬಗ್ಗೆ ಇದು ಒಂದು ಮುಕ್ತವಾಗಿ ಒಂದು ಒಳ್ಳೆ ವಿಚಾರ ಬಂದಾಗ ನಿಮ್ಮ ಚಿತ್ರ ಇಷ್ಟು ಒಳ್ಳೆ ಪ್ರಭಾವ ಬೀರಿದೆ, ನಿಮ್ಮ ಪಾತ್ರ ಅಷ್ಟೊಂದು ನೇರವಾಗಿ ಪ್ರಭಾವ ಬೀರಿದೆ ಅಂತೆಲ್ಲ ಹೊಗಳು ಬರೆದಿದ್ದಾರೆ ಅಂತೇಳಿ ನಾನು ಆ ಪತ್ರಿಕೆ ಪೇಪರ್ ಕಟಿಂಗು ಇರುತ್ತೆ, ಅದ್ರಲ್ಲಿ ಲಂಕೇಶ್ ಪತ್ರಿಕೆ ಮತ್ತು ಇದರ ಬೇರೆ ಪೇಪರ್ ಕಟಿಂಗ್ ಇರುತ್ತೆ, ಅದು ನಾನು ತಕ್ಷಣ ಅದನ್ನು ತೋರಿಸ್ತೀನಿ.
ಅದು ಇಲ್ಲ, ನಾನು ನೋಡಿದೆ ಬಿಡಿ, ನಂಗೆ ಅದು ಗೊತ್ತಿದೆ. ಆದರೆ ನೀವು ಯಾಕೆ ಇಷ್ಟೊಂದು ಇದು ಮಾಡಿದ್ದು, ಇದಕ್ಕೆ ಯಾಕೆ ಇಷ್ಟು ದೊಡ್ಡ ಮಾತಾಡ್ತಾ ಇದ್ದೀರಾ? ನನ್ನ ಕಾರ್ಯಕ್ರಮಕ್ಕೆ ನೀವು ಹೋದರೆ ನನ್ನ ಸಂಬಂಧ ಕಡಿತೆ ಅಂತ ಯಾಕೆ ಹೇಳ್ತೀರಾ? ನೀವು ಹೇಳಿದ್ರಲ್ವ, ನನಗೆ ಅರ್ಥ ಆಯ್ತು. ಇದು ನನಗಿಷ್ಟು ಜನಗಳು ಈ ಥರ ಇಷ್ಟ ಆಗ್ತಿಲ್ಲ ಅಂತ ನನ್ನ ಗಮನಕ್ಕೆ ನನ್ನವರೆಗೂ ಬರಲೇ ಇಲ್ಲ ನೋಡಿ. ನಾನು ಹೀಗೆ ಮನೇಲಿ ಪಾರ್ವತಿಯವರು ಅವ್ರು ಹೇಳಿದ, ಅಣ್ಣವ್ರು ಹೇಳಿದ, ಪಾರ್ವತಿ ಹೇಳಿದಾಗ ಮತ್ತು ಅವರು ಇವರು ಬಂದು ಒತ್ತಾಯ ಮಾಡಿದಾಗ ನಾನು ನಮ್ಮ ಕುಲಕಸಬಲ್ವಾ ಅಂತ ಇವರು ಹೇಳಿದಾಗ ನಾನು ಹೆಚ್ಚು ಯೋಚನೆ ಮಾಡಿದೆ. ನಾನು ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟಿದ್ದೀನಿ. ನೋಡಿ, ಇದು ನೀವು ಎಂಥ ಟೈಮಲ್ಲಿ ಬಂದು ನನ್ನನ್ನು ಎಚ್ಚರಿಸಿದ್ರಿ. ನೀವು ಆ ಸಂಬಂಧ ಕಡಿಯೋ ಮಾತೆಲ್ಲ ಬಿಟ್ಬಿಡಿ, ನಾನು ಹೋಗಲ್ಲ ಅಂತ ತಕ್ಷಣ ಇನ್ಸ್ಟೆಂಟ್ ನೋಡು ವರದಪ್ಪ ಅಂತ ತಕ್ಷಣ ವರದಪ್ಪಂಗೆ ಹೇಳ್ದೆ.
ತಾರಾ ಬಳಗನೇ ತುಂಬ ಚೆನ್ನಾಗಿದೆ. ಜೀವನ್ ಚೇತನ್, ರಾಜ್ಕುಮಾರ್, ಮಾಧವಿ, ಅಶ್ವಥ್, ಪಂಡ್ರಿಬಾಯಿ, ಗುರುದತ್, ಅಭಿಜಿತ್, ಬಾಲರಾಜ್, ಸುಧಾರಾಣಿ, ತೂಗುದೀಪ ಶ್ರೀನಿವಾಸ್. ತೂಗುದೀಪ ಶ್ರೀನಿವಾಸ್ ಅದ್ಭುತ ಅಭಿನಯ, ವಿಲನ್ ಕ್ಯಾರೆಕ್ಟರ್, ಅಣ್ಣವರ ಮುಂದೆ ಸೆಟೆದು ನಿಲ್ಲುವಂಥ ಕ್ಯಾರೆಕ್ಟರ್. ಯಾವತ್ತೂ ಅಣ್ಣವರ ಮುಂದೆ ಹಿಂಗೆ ಕೂತ್ಕೊಳ್ತಾ ಇದ್ದವರು ಸೆಟೆದು ನಿಂತ್ಕೊಂಡು ಗನ್ ಹಿಡ್ಕೊಂಡು ನಿಂತ್ಕೊಳ್ಳೋ ಪಾತ್ರ ತುಂಬ ಅದ್ಭುತವಾಗಿ ಆ ಸೀಕ್ವೆನ್ಸ್ಗಳೆಲ್ಲ ರೆಡಿ ಆಯಿತು. ಮಧ್ಯದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಬರುತ್ತೆ, ಸಣ್ಣ ಕ್ಯಾರೆಕ್ಟರ್, ಟೆನ್ನಿಸ್ ಕೃಷ್ಣ ಅವ್ರದ್ದು. ನಾನು ಇತ್ತೀಚೆಗೆ ಭೇಟಿಯಾದಾಗ ಕೇಳಿದೆ, ಹೇಗೆ ಅನ್ನಿಸ್ತು ನನಗೆ ಆಗ, ಆ ಕಾಲದಲ್ಲಿ ಹೇಗೆ ಅನ್ನಿಸ್ತು ಅಂತ. ಅಣ್ಣ, ನನಗೆ ಹೊಸ ಜೀವನ, ಜ ನನ್ನ ಜೀವನವೇ ಚೈತ್ರವಾದಾಗ ಆಯಿತು, ಅಷ್ಟು ಖುಷಿಯಾಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೊಂದು ಪಾತ್ರ ಇದರಲ್ಲಿ ಸಿಗ್ತದೆ ಅಂತೇಳಿ. ಆದರೆ ಆ ಪಾತ್ರ ಹೇಗಿದೆ ಅಂದರೆ ಇಡೀ ಸಿನಿಮಾನ ಪಾಯಿಂಟ್ಸನ್ನು ಟರ್ನ್ ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ. ನಾನು ಅದು ಅದೆಲ್ಲಕ್ಕಿಂತ ಹೆಚ್ಚಾಗಿ ನನ್ನನ್ನು ಹಿಮಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರಂತೆ, ಅದನ್ನು ನೋಡೋ ಸೌಭಾಗ್ಯ ಯಾರಿಗುಂಟು ಯಾರಿಗಿಲ್ಲ, ನನಗೆ ಸಿಕ್ಕಿದೆ. ಅಣ್ಣವರು ಅಣ್ಣವರ ಹತ್ರ ಮಾತಾಡೋದಾಗಲಿ, ಅವ್ರ ಜೊತೆ ವ್ಯವಹಾರ ಮಾಡೋದಾಗಲಿ, ಏನು ಖುಷಿ ಅಂದರೆ ಆತ್ಮ ಬಂದು ಅವರು ಅಂಥೇಳಿ ಎಲ್ಲ ಟೆನ್ನಿಸ್ ಕೃಷ್ಣ ಅವರು ನನ್ನ ಹತ್ರ ಹೇಳಿದ್ದಾರೆ. ಆಕ್ಸಿಡೆಂಟ್ ಆಗಿಬಿಟ್ಟು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಮಲ್ಕೊಂಡಿರುವಾಗ ಯಾವುದೋ ಒಂದು ಧ್ವನಿ ಅವರಿಗೆ ಬೀಳ್ತದೆ. ಆಗ ನಾದಮಯ ಹಾಡು ಬರೋದು. ಆ ನಾದಮಯ ಹಾಡು ಇದೆಯಲ್ಲ, ಅದಕ್ಕೆ ಸ್ಟೇಟ್ ಅವಾರ್ಡ್ ಅಲ್ಲ, ನ್ಯಾಷನಲ್ ಅವಾರ್ಡ್ ಬಂತು. ಶ್ರೇಷ್ಠ ಗಾಯಕನಿಗಿರುವಂತಹ ಹಾಡಿದ್ದು ಅಣ್ಣವರು, ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ್ದು. ಅಂಥ ಸೀಕ್ವೆನ್ಸಲ್ಲಿ ನಮ್ಮ ಟೆನ್ನಿಸ್ ಕೃಷ್ಣ ಹೋಗಿರ್ತಾರೆ ಅಲ್ಲಿಗೆ ಯಾತ್ರೆಗೆ, ಅವರು ಆ ಯಾತ್ರೆಗೆ ಹೋಗಿರ್ತಾರೆ. ರಾಜ್ಕುಮಾರ್ ಅವರು ಅಕಸ್ಮಾತ್ತಾಗಿ ಅಲ್ಲಿ ಆಕ್ಸಿಡೆಂಟಾಗಿ ಅಲ್ಲಿ ಬಂದಿರೋದು ನೋಡ್ತಾರೆ ಪರಸ್ಪರ. ನೋಡಿದಾಗ ಹಳೆದೆಲ್ಲ ನೆನಪಾಗುತ್ತೆ. ಆ ಸೀಕ್ವೆನ್ಸನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಟೆನ್ನಿಸ್ ಕೃಷ್ಣ ಅಣ್ಣವರ ಜೊತೆ ಅದ್ಭುತವಾಗಿ ನಟಿಸ್ತಾರೆ, ತುಂಬ ಚೆನ್ನಾಗಿ ನಟಿಸ್ತಾರೆ. ಆಮೇಲೆ ಅವ್ರಿಗೆ ದೊಡ್ಡ ಹೆಸರು ಬಂತು. ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ ಮೇಲೆ ತುಂಬ ಅವಕಾಶಗಳು ಅವರಿಗೆ ಬಂತು ಅಂಥೇಳಿ ನನ್ನ ಹತ್ರ ಮೊನ್ನೆ ಸಿಕ್ಕಿದಾಗ ಹೇಳಿದರು ಟೆನ್ನಿಸ್ ಕೃಷ್ಣ ಅವರು. ಅದರಲ್ಲಿ ಇನ್ನೊಂದು ಹಾಡಿದೆ, ಅದು ಸ್ವಲ್ಪ ಏನಂದರೆ ಜೋಗದಲ್ಲಿ ಶೂಟ್ ಮಾಡಿರುವಂಥದ್ದು. ಮಾನವನಾಗಿ ಹುಟ್ಟಿದ ಮೇಲೆ ಏನನ್ನು ಕಂಡಿ ಅಂತೇಳಿ ಜೋಗದ ಗುಂಡಿ ಈ ಥರ ಹಾಡು ಬರುತ್ತೆ.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ಆ ಹಾಡನ್ನು ಚಿತ್ರ ಏನೋ ಗೊತ್ತಿಲ್ಲ, ಅವರು ಹೋದ ಟೈಮಿಗೆ ನೀರು ಇರಲಿಲ್ವ ಏನೋ, ಬರೀ ಸರಾಗವಾಗಿ ನೀರು, ಸಣ್ಣಾಗಿ ನೀರು ಬರ್ತಾಯಿತ್ತು. ನಾವು ನೋಡಿದ ಜೋಗನೇ ಬೇರೆ, ಸಿನಿಮಾದಲ್ಲಿ ನೋಡಿದ ಜೋಗನೇ ಬೇರೆ. ಏನೋ ಸಿದ್ಧತೆ ಇಲ್ಲದೆ ಹೋಗಿರ್ಬೋದಾ ಅಥವಾ ಗೊತ್ತಿಲ್ಲದೆ ಹೋಗಿರ್ಬೋದಾ ಏನೋ ಗೊತ್ತಿಲ್ಲ. ಆ ಹಾಡಿಗೂ ಅಲ್ಲಿ ನಾವು ನೋಡ್ತಿದ್ದ ನೀರು ಬೀಳೋ ರಭಸಕ್ಕೂ ಜಲಪಾತಕ್ಕೂ ಸಂಬಂಧ ಇಲ್ಲ ಅಂತ ಅನ್ನಿಸ್ಬಿಡ್ತಪ್ಪ. ಅದೊಂದು ಬಿಟ್ಟರೆ ಆ ಹಾಡು ತುಂಬ ಚೆನ್ನಾಗಿದೆ. ನಮ್ಮ ಇವರೆಲ್ಲ ಆ್ಯಕ್ಟ್ ಮಾಡಿರುವಂಥ ಗುರುದತ್, ಅಭಿಜಿತ್, ಬಾಲರಾಜು ಎಲ್ಲ ಆ್ಯಕ್ಟ್ ಮಾಡಿದಂಥ ಹಾಡು ಅದು. ಈ ಹಾಡನ್ನು ಬರೆದವರು ಮೂಗೂರು ಮಲ್ಲಪ್ಪ ಅಂತ. ಈ ಹಾಡಿನ ಹಿನ್ನೆಲೆಯಲ್ಲಿ ಅದು ಇಡೀ ಕತೆಗೆ ಅಟ್ಯಾಚ್ ಆಗಿರುವಂಥ ಹಾಡು. ಇಲ್ಲಿ ನಾನು ಮುಖ್ಯವಾಗಿ ಹೇಳಬೇಕಾದ ಒಂದು ವಿಷಯ ಏನಂದರೆ, ಅಣ್ಣಾವರು ಮತ್ತು ಚಿ ಉದಯಶಂಕರ್ ಅವರ ಬಾಂಧವ್ಯ. ಯಾವುದೋ ಒಂದು ಹಂತದಲ್ಲಿ ಚಿ ಉದಯಶಂಕರ್ ಅವರು ತೀರ್ಕೊಂಡ ಮೇಲೆ ಅಂತ ಅನಿಸುತ್ತೆ, ಅವರು ಡಲ್ಲಾಗಿಬಿಟ್ರು, ಡಿಪ್ರೆಸ್ಸಿಗೆ ಹೋಗ್ಬಿಟ್ರು. ಇಲ್ಲ, ಚಿ ಉದಯಶಂಕರ್ ನನ್ನ ನನ್ನ ಸಿನಿಮಾಕ್ಕೆ ಚಿ ಉದಯಶಂಕರ್ ನಾನು ಏನು ಭಾ ಸಂಭಾಷಣೆ ಮಾಡಬೇಕು ಅದನ್ನೆಲ್ಲ ತುಂಬ ಚೆನ್ನಾಗಿ ಬರೀತಾಯಿದ್ದು ಚಿ ಉದಯಶಂಕರ್. ಅಂಥ ಉದಯಶಂಕರ್ ಒಂದು ಹಂತದಲ್ಲಿ ಅಂದರೆ ಈ ಆನಂದ್, ಶಿವರಾಜ್ ಕುಮಾರ್ ಅವರ ಪ್ರಥಮ ಸಿನಿಮಾ ಆನಂದ್, ಅಂಥ ಆನಂದ್ ಸಿನಿಮಾ ಹಂಡ್ರೆಡ್ ಡೇಸ್ ಓಡ್ತು. ಹಂಡ್ರೆಡ್ ಡೇಸ್ ಹೋಗಿ ಒಂದು ಫಂಕ್ಷನ್ ಇಲ್ಲಿ ಅರೇಂಜ್ ಮಾಡಿದರು ಚೌಡಯ್ಯ ಮೆಮೊರಿಯಲ್ ಹಾಲ್ನಲ್ಲಿ, ಹಂಡ್ರೆಡ್ ಡೇಸ್ ಫಂಕ್ಷನ್, ಶತದಿನೋತ್ಸವ ಫಂಕ್ಷನ್. ಆ ಫಂಕ್ಷನ್ನಿಗೆ ಚೆನ್ನೈನಲ್ಲಿದ್ದಂತಹ ಉದಯಶಂಕರ್ ಅವರ ದೊಡ್ಡ ಮಗ ರವಿಶಂಕರ್ ಅಂತ ಕಾರಲ್ಲಿ ಬರ್ತಾಯಿದ್ರು. ಇಲ್ಲಿ ಫಂಕ್ಷನ್ ನಡೀತಾ ಇದೆ, ಫಂಕ್ಷನ್ ನಡೀಲಿಕ್ಕೆ ವ್ಯವಸ್ಥೆ ಆಗಿದೆ ಚೌಡಯ್ಯದಲ್ಲಿ. ಅಲ್ಲಿ ಅವರು ಕಾರ್ನಲ್ಲಿ ಬರ್ತಾ ಇದ್ದಾರೆ, ಬಂದು ಇಲ್ಲಿ ಜಾಯ್ನ್ ಆಗೋದಷ್ಟೇ. ಬಟ್ ದಾರಿಯಲ್ಲಿ ಆ್ಯಕ್ಸಿಡೆಂಟ್ ಆಗಿಬಿಡ್ತದೆ. ಆ ರವಿಶಂಕರ್ ಸ್ಪಾಟ್ ಡೆತ್ ಆಗಿಬಿಡ್ತಾನೆ. ಆ ಸುದ್ದಿ ಇಲ್ಲಿ ಮುಟ್ಟು ಮುಟ್ಟಿಬಿಡ್ತದೆ. ಸಮಾರಂಭ ಹೇಗೆ
ಆ ನೆನಪುಗಳು ಮರುಕಳಿಸಿ ಬರುವಂಥ ಚಾನ್ಸಸ್ ಖಂಡಿತ ಇದೆ.
ಏನಾದರೂ ಇಂಜೆಕ್ಷನ್ಸು ಟಾನಿಕ್ಸು ಚೇಂಜ್ ಮಾಡಬೇಕಾ?
No no no.
ಜೀವಕ್ಕೆ ಜೀವವಾಗಿರೋ ಮಕ್ಕಳು, ಮಕ್ಕಳಲ್ಲಿ ಒಬ್ಬ ರವಿಶಂಕರ್, ಆತ ತೀರ್ಕೊಂಬಿಟ್ಟ. ಚಿ ಉದಯಶಂಕರ್ ಪೂರ್ತಿ ಡಿಪ್ರೆಸಿಗೆ ಹೋದ್ದೆ, ಡಿಪ್ರೆಷನ್ಗೆ ಹೋದ್ದೆ ಆ ಕಾರಣಕ್ಕಾಗಿ. ಅಲ್ಲಿಂದ ಮುಂದೆ ಸ್ವಲ್ಪ ಸಮಯ ಅವರು ಸಂಭಾಷಣೆ ಬರೆದೇನೆ ನಿಲ್ಲಿಸಿಬಿಟ್ಟಿದ್ದಾರೆ. ಅಂಥ ಒಂದು ಬಾಂಧವ್ಯ ರಾಜ್ಕುಮಾರ್ ಮತ್ತು ಚಿ ಉದಯಶಂಕರ್ ಅವರಿಗೆ. ಈಗ ಸ್ವಲ್ಪ ಹಿಂದಕ್ಕೆ ಹೋದರೆ ಜೀವನ ಚೈತ್ರದ ಮುಹೂರ್ತದ ಸಂದರ್ಭದಲ್ಲಿ ನಡೆದ ಕೆಲವು ಘಟನೆಗಳು. ನಮ್ಮ ಸ್ನೇಹಿತ ಪ್ರವೀಣ್ ನಾಯ್ಕ್, ಪ್ರವೀಣ್ ನಾಯ್ಕ್ ಫೋಟೋಗ್ರಾಫರ್, ಅವರು ಅಣ್ಣವರ ಫ್ಯಾಮಿಲಿಗೆ ತುಂಬ ಹತ್ತಿರ ಅಂದರೆ ತುಂಬ ಹತ್ತಿರ. ಯಾವಾಗ ನೋಡಿದರೂ ಅಣ್ಣವರ ಜೊತೆನೇ ಇರ್ತಾಯಿದ್ರು, ಅಣ್ಣವರ ಮನೆಗೆ ಹೋಗ್ತಾಯಿದ್ರು. ಸೊ ಅವ್ರು ಯಾವುದೋ ಒಂದು ಹಂತದಲ್ಲಿ ಮಾತಾಡ್ತಾ ಮಾತಾಡ್ತಾ ಈ ಜೀವನ ಚೈತ್ರ ಮುಹೂರ್ತಕ್ಕೆ ಸಂಬಂಧಪಟ್ಟ ವಿಷಯವನ್ನು ಮಾತಾಡ್ತಾ ಇರುವಾಗ ರಾಜ್ಕುಮಾರ್ ಹೇಳಿರುವಂತಹ ಕೆಲವು ವಿಷಯಗಳು ಥ್ರಿಲ್ಲಿಂಗ್ ಆಗಿದೆ, ನೀವು ಕೇಳಿ.
ಸಂತೋಷದಿ ನೀನಿರೋ ಬರುವನೋ ಕಂದ, ಅರಳಿದ ತನುವಿದು ಅಂದವೋ ಅಂದ, ನಲಿದಿರುವ ಮನವಿನ್ನೋ ಚಂದವೋ ಚಂದ.
ಒಬ್ಬರು ಕೇಳಿದ್ರಂತೆ, ಹೇಗೆ ಅನ್ನಿಸ್ತು ಜೀವನ ಚೈತ್ರ ಫಸ್ಟ್ ಶಾಟ್ ನಿಮಗೆ ತಗೊಳ್ಳಿಕ್ಕೆ ಶುರು ಮಾಡಿದ ಮೇಲೆ ಹೇಗೆ ಅನ್ನಿಸ್ತು ಅಂತೇಳಿ. ನನಗೆ ಎದೆ ಡಬಡಬ ಅಂತ ಅನ್ನಿಸ್ತು ಅಂತ. ಅಂದರೆ ಇನ್ನೂರು ಸಿನಿಮಾ ಮಾಡಿದ ಮೇಲೆ ರಾಜ್ಕುಮಾರಿಗೆ ಆ್ಯಕ್ಟಿಂಗ್ ಸ್ಟಾರ್ ಮುಹೂರ್ತದಲ್ಲಿ ಎದೆ ಡಬಡಬ ಅಂತಂದಮೇಲೆ ಹೆಂಗೆ ಅದು, ಹೆಂಗೆ ಸಾಧ್ಯ? ಯಾಕೆ ಸರ್ ಹಿಂಗೆ ಹೇಳ್ತೀರಿ, ಇಷ್ಟು ಸಿನಿಮಾದಲ್ಲಿ ಮಾಡಿದ್ದೀರಿ, ಯಾವ್ದಾದ್ರು ಎದೆ ಡಬಡಬ ಅಂತಂತೇಳಿ ಯಾಕೆ ಹೇಳ್ತೀರಿ? ಇಲ್ಲ, ಅದು ಎಷ್ಟೇ ಇದು ಮಾಡಿದರೂ ಕೂಡ ನನಗೆ ಅದು ಫಸ್ಟ್ ನಾನು ಆ್ಯಕ್ಟ್ ಮಾಡ್ತಾಯಿರೋ ಸಿನಿಮಾ ಅಂತೇಳೇ ಮಾಡ್ತೀನಿ, ಆ ಭಯ ಇದ್ದೇ ಇರ್ತದೆ ನನಗೆ ಅಂತೇಳಿ. ಆ ಮುಹೂರ್ತ ಆಯಿತು. ಬಂದಾಗ ಎಲ್ಲರೂ ಸ್ವೀಟ್ ಕೊಟ್ಟರು. ಸ್ವೀಟ್ ಕೊಡಲಿಕ್ಕೆ ಅಲ್ಲಿ ಜನ ತುಂಬಿದ್ದಾರೆ ಅಂದರೆ ನೂರಾರು ಜನ ತುಂಬಿಬಿಟ್ಟಾರೆ. ಅವ್ರ ಅಭಿಮಾನಿಗಳು ಸೇರಿ, ಚಿತ್ರರಂಗದವರು ಸೇರಿ ಎಲ್ಲ ಸ್ವೀಟ್ ಕೊಟ್ಟು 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 ಯಾರು ಕೊಟ್ಟರು ತಿಂತಾರೆ ಅಣ್ಣವರು, ತಿಂತಾನೇ ಇದ್ದರು ಸ್ವೀಟ್. ಹಾಗೆ ಒಂದು ನೂರು ಜನ ಸ್ವೀಟ್ ಬಾಯಿಗೆ ಹಾಕಿರ್ಬೋದು. ಅದನ್ನು ಅಷ್ಟನ್ನು ಅರಿಸ್ಕೊಂಡ್ರು ಅಣ್ಣವರು. ಆ ಅದನ್ನು ಸೀನನ್ನು ನೋಡಿಬಿಟ್ಟು ನಮ್ಮ ಪ್ರವೀಣ್ ನಾಯ್ಕ್ ಕೇಳ್ತಾರೆ, ಸರ್ ಏನು ಸರ್ ಇದು, ಆರೋಗ್ಯಕ್ಕೆ ತೊಂದರೆ ಆಗಲ್ವಾ ಅಂತ ಕೇಳಿದರೆ ಅಣ್ಣವ್ರು ಹೇಳ್ತಾರೆ, ಇದು ಜೀವನ ಚೈತ್ರ ಸಿನಿಮಾ, ನನ್ನ ನಾನು ಯೋಗ ಮಾಡ್ತೇನೆ, ಮಯೂರಾಸನ ಅಂತ ಮಾಡಿದಾಗ ಇಂಥದ್ದೆಲ್ಲ ಕಲ್ಲು ಗುಂಡಿಗೆ ಕೂಡ ಕರಗುವಂತಹ ಸಂದರ್ಭ ಇರ್ತದೆ. ಸೊ ಇದು ಇದಲ್ಲ, ನನಗೆ ವಿಷ ಕೊಟ್ಟರು ಕೂಡ ನಾನು ಕುಡಿದು ಬಿಡ್ತೀನಿ ಅಂತೇಳಿ. ಏನು ಸರ್ ಹೇಳೋದು, ಅಕಸ್ಮಾತ್ ವಿಷನೇ ಕೊಟ್ಟರಪ್ಪ ಯಾರು ಆಗದವರು, ಆಗ ನೀವೇನು ಮಾಡ್ತೀರಿ ಅಂತೇಳಿ. ಇಲ್ಲ, ನನಗೆ ವಿಷ ಅಂತೇಳಿ ಕೊಟ್ಟವರು ನನ್ನ ಮನಸ್ಸು ಒಳ್ಳೆದಿದೆ, ಹೃದಯ ಒಳ್ಳೆದಿದೆ, ಅದು ಅಮೃತ ಆಗಿಬಿಡ್ತದೆ ಅಂತ ಹೇಳ್ತಾರಂತೆ ರಾಜ್ಕುಮಾರ್ ಅವರು. ಅಷ್ಟೊಂದು ನಂಬಿಕೆ ಅವರಿಗೆ ಅಭಿಮಾನಿಗಳ ಮೇಲೆ.
ನಾದಮಯ ಹೇ ಲೋಕವೆಲ್ಲ
ನಾನು ನಾನೇನಾದರೂ ಹೆದರೋದಿದ್ದರೆ ಅದು ನನ್ನ ಕಸುಬಿಗೆ ಹೊರತಾಗಿ ಇದಕ್ಕೆ ಇವು ಈ ನೀವು ಹೇಳ್ತಿರುವಂಥ ಈ ವಿಷ ಗಿಷ ಇದಕ್ಕೆ ನಾನು ಹೆದರಲ್ಲ. ನಾನು ನಾನು ಹೆದರೋದು ಶೂಟಿಂಗು, ನನ್ನ ಕಸುಬು. ಈ ಕಸುಬಿಗಾಗಿ ಮಾತ್ರ ಹೆದರ್ತೇನೆ ಹೊರತು ಎಲ್ಲ ರೆಸ್ಪೆಕ್ಟ್ ಸಮೇತ ನಾನು ಹೆದರೋದು ಮತ್ತು ಅದೇ ರೀತಿ ನಡ್ಕೊಳ್ಳೋದು, ಜೀವನವನ್ನು ರೂಢಿಸ್ಕೊಂಡಿರೋದು ನಾನು ಹಾಗೆ. ಜೀವನ ಚೈತ್ರ ನನ್ನ ಜೀ ನಿಜವಾದ ನಿಜವಾದ ಅರ್ಥದಲ್ಲಿ ನನ್ನ ಜೀವನದ ಚೈತ್ರ ಕಾಲ ಇದು. ಆದ್ದರಿಂದ ಸಿನಿಮಾ ಜೀವನ ಚೈತ್ರದಲ್ಲಿ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವರೆಲ್ಲ ಏನೇ ಏನೇ ಬಂದರೂ ಕೂಡ ಅದು ಪ್ರೀತಿಯಿಂದ ಬರ್ತಾರೆ, ಯಾರೂ ಅನುಮಾನ ಪಡಬೇಕಾಗಿಲ್ಲ. ಅವರ ಪಾಸಿಟಿವ್ ಎಚ್ ಆ್ಯಟಿಟ್ಯೂಡೇ ನನಗೆ ಲೈಕ್ ಆಗಿರೋದು. ಪಾಸಿಟಿವ್ ಆ್ಯಟಿಟ್ಯೂಡಿಂದಾಗಲೇ ರಾಜ್ಕುಮಾರ್ ಅವರು ಅಷ್ಟು ಆರೋಗ್ಯವಂತರಾಗಿರೋದು. ಮಯೂರಾಸನ ಮಯೂರಾಸನ ಮಾಡಿದರೆ ಕಲ್ಗುಂಡಿಯನ್ನು ನುಂಗ್ಬಹುದಂತೆ ಅಂತ ರಾಜ್ಕುಮಾರ್ ಹೇಳಿರೋದು. ರಾಜ್ಕುಮಾರ್ ಅವರೇ ಕಲ್ಗುಂಡಿಗೆ ಇರೋಂಥ ಮನುಷ್ಯ, ಗಟ್ಟಿಮುಟ್ಟಾದ ಮನುಷ್ಯ ಅಂತ. ಇದು ಈ ಎಲ್ಲ ವಿಷಯನ ನಾನು ಹೇಳಿದ್ದೀನಿ. ತುಂಬ ಎಕ್ಸ್ಕ್ಲೂಸಿವ್ ಅದನ್ನು ನಿಮ್ಮ ಹತ್ರ ಹಂಚಿಕೊಂಡಿದ್ದೀನಿ. ಇವತ್ತು ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುವ ಹೊತ್ತು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾದ ಬಗ್ಗೆ ಮಾತಾಡ್ತಾ ಬರ್ ಮಾತಾಡಲಿಕ್ಕೆ ಬರ್ತೇನೆ. ನಮಸ್ಕಾರ.